ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾಮಾನವತವಾದಿ ಧರ್ಮಗುರು ಬಸವಣ್ಣವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಲ್ಯಾಣ ನಾಡಿನ ಪಾವನ ಭೂಮಿಯಾದ ಸುಕ್ಷೇತ್ರವಾಗಿರ್ತಕ್ಕಂಥ ಹಾರಕೂಡ ಚನ್ನಬಸವ ಶಿವಯೋಗಿಗಳವರ ತಪೋಭೂಮಿಯಾದ ಈ ಪೀಠದ ಒಡೆಯರಾಗಿರ್ತಕ್ಕಂಥ ಸರಳ ಸಜ್ಜನಿಕೆಯ ಯತಿಗಳು, ಬೇಡಿದವರಿಗೆ ಬೇಡಿದನ್ನು ಕೊಡ್ತಕ್ಕಂಥ ಪರಮ ಪೂಜ್ಯರು ಷಡಸ್ಥಲ ಬ್ರಹ್ಮೆ ಡಾಕ್ಟರ್ ಚನ್ನವೀರ ಶಿವಯೋಗಿಗಳವರ ದಿವ್ಯ ಸನ್ನಿಧಾನದಲ್ಲಿ ಅನಂತ ಶರಣುಗಳನ್ನು ಹೇಳಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಹಾರ್ಕೂಡ್ ಹಿರೇಮಠದ ಪರಮ ಭಕ್ತರಾಗಿರ್ತಕ್ಕಂಥ ನಮ್ಮ ಸಿದ್ದರಾಮಪ್ಪ ಅವರಲ್ಲಿಯೂ ಹಾಗೂ ನಮ್ಮ ಆದಿನಾಥ್ ಹಿರೇಮಠ ಅವರಲ್ಲಿಯೂ, ಮಲ್ಲಿನಾಥ್ ಹಿರೇಮಠ ಅವರಲ್ಲಿಯೂ, ನಮ್ಮ ರಾಜಣ್ಣ ಸಿರ್ಗಾಪುರ್ ಅವರಲ್ಲಿಯೂ ಹಾಗೂ ಪ್ರಜಾವಾಣಿ ಪತ್ರಿಕೆಯ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮ ಬಸವರಾಜ್ ಮುಗ್ದುಮ್ ಅವರಲ್ಲಿಯೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶರಣರಲ್ಲಿ ಮತ್ತು ಶರಣೆಯರಲ್ಲಿ ಅನಂತ ಶರಣು ಶರಣಾರ್ಥಿಗಳು.
ಆಮೇಲೆ ಹಚ್ತಾರೆ. ಹಲೋ ಸರ್, ಕಳಿಸ್ತೀನಿ ಕಳಿಸ್ತೀನಿ.
ಈಗಾಗಲೇ ಪರಮಪೂಜ್ಯ ಶ್ರೀಗಳವರ ಅಣತಿಯಂತೆ ಪ್ರಜಾವಾಣಿಯ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿಯ ಕ್ಯಾಲೆಂಡರ ಬಿಡುಗಡೆ. ಇಲ್ಲಿ ಒಂದು ಮಾತು ನೀವೆಲ್ಲರೂ ನೆನಪಿಡಬೇಕು.
ಹಲೋ ಜರ ಹೋಗೋ, ವೇಟ್ ಮಾಡತ್ತ.
ಒಂದು ತಿಂಗಳಾದ ನಂತರ ಮತ್ತೊಂದು ತಿಂಗಳು ಬರ್ತದ. ಆ ತಿಂಗಳು ಹೋದ ಮೇಲೆ ಜನವರಿ ಆದ ಮೇಲೆ ಫೆಬ್ರವರಿ, ಫೆಬ್ರವರಿ ಮೇಲೆ ಯಾವ ರೀತಿ ಹೊಸ ಹೊಸ ತಿಂಗಳುಗಳು ಬರ್ತಿದ್ದಾವೆ, ಅದೇ ರೀತಿ ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಹೊಸ ಹೊಸ ಯೋಜನೆಗಳನ್ನು ಹಾಕ್ಕೊಂಡು ಬಡವರಿಗೆ, ದೀನ ದಲಿತರಿಗೆ, ಸಕಲ ಭಕ್ತರಿಗೆ ಹೊಸ ಚೈತನ್ಯ ಕೊಡ್ತಕ್ಕಂಥ ಒಂದು ಮಠ ಯಾವುದಾದಿದ್ರೆ ನಮ್ಮ ಹಾರ್ಕೂಡಿನ ಹಿರೇಮಠ.
ಯಾಕಂತ
ಆ ಹಿರೇಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ನನಗೆ ಪ್ರಜಾವಾಣಿಯವರು ಬಂದು ಕೇಳಿದರು. ಮೊದಲೇ ಹಾರ್ಕೂಡಕ್ಕೆ ಬಂದಿರು, ಹಾರ್ಕೂಡದಿಂದ ನೇರವಾಗಿ ಹುಲಸೂರಿಗೆ ಬಂದರು. ಅಪ್ಪಾಜಿಯವರೇ, ನಾವು ಒಂದು ಎರಡು ಸಾವಿರ ಇಪ್ಪತ್ತೈದನೇ ವರ್ಷದ ಒಂದು ಕ್ಯಾಲೆಂಡರ್ ಮಾಡ್ತೀವಿ ಅಂದರು. ಕ್ಯಾಲೆಂಡರ್ ಮಾಡ್ತೀವಿ ಅಂದರೆ ನಾನು ಹೇಳಿದೆ, ಅಷ್ಟು ಕೊಡಬೇಕಾದ್ರೆ ನಾವು, ಯಾಕಂದರೆ ನಿರಂಜನ ಮೂರ್ತಿಗಳು ನಮಗೆ ಸಾಧ್ಯ ಆಗಂಗಿಲ್ಲ ಅಂದ ಕೂಡಲೇ ಅವಾಗ ಹೇಳಿದರು. ಏನು ಹೇಳಿದ್ರು ಅಂದರೆ, ಇಲ್ಲ ಹಾರಕೂಡ ಅಪ್ಪವರು ಒಪ್ಪಿದ್ದಾರೆ, ನೀವು ಒಪ್ಪಬೇಕಂದ್ರೆ ಹಾರಕೂಡ ಅಪ್ಪವ್ರು ಅಂದ್ರೆ ನಾವು ಎಸ್ ತಂದೆವು. ಯಾಕಂದರೆ ಹಾರಕೂಡ ಅಪ್ಪವ್ರು ಅಂದಾಗ ಎಸ್ ಯಾಕಂತಂದರೆ ನಡೆದಂತೆ ನುಡಿಯತಕ್ಕಂಥ ಉತ್ತಮ ಆಚಾರ ವಿಚಾರಗಳು ಎಲ್ಲ ಸಕಲ ಜೀವಾತ್ಮನಿಗೆ ಲೇಸನ್ನು ಬಯಸಿರ್ತಕ್ಕಂಥ ಒಬ್ಬ ಪಟ್ಟದೇವರು, ಒಬ್ಬ ಅತ್ಯಂತ ಶಿವಾಚಾರ್ಯರು, ಅತ್ಯಂತ ಒಬ್ಬ ಗುರುಲಿಂಗ ಜಂಗಮ ಯಾರಿದ್ರೆ ಅವರೇ ನಮ್ಮ ಹಾರ್ಕೂಡದ ಚನ್ನವೀರ ಶಿವಾಜಿ ಶಿವಾಚಾರ್ಯರು. ಅದಕ್ಕೆ ಬಹಳ ಖುಷಿ ಆಯಿತು. ನಮ್ಮ ಹಾರಕೂಡ ಮಠ ಅಂದರೆ ಇದು ಸಾಮಾನ್ಯವಾಗಿರ್ತಕ್ಕಂಥ ಮಠ ಅಲ್ಲ. ನೋಡಿ, ಸೋಮವಾರ ಅಂದರೆ ಇಷ್ಟು ಜನ ಸೇರಿರಿ, ಅಮಾವಾಸ್ಯೆ ಅಂದರೆ ಎಷ್ಟು ಜನ ಸೇರ್ತಿರ್ಬೇಕು ಸ್ವಲ್ಪ ವಿಚಾರ ಮಾಡಿ. ಒಂದೊಂದು ಕಾರ್ಯಕ್ರಮದಲ್ಲಿ ಇಷ್ಟು ಜನ ಇರಂಗಿಲ್ಲ ಸಿದ್ದರಾಮಪ್ಪ. ಒಂದೊಂದು ಕಾರ್ಯಕ್ರಮ ಎಲ್ಲರೂ ಮಾಡ್ತಿರ್ತಾರೆ, ನಮಗೆ ಕರೆಸಿರ್ತಾರೆ, ಹೋಗ್ತೀವಿ. ಅಲ್ಲಿ ಏನಂತ ಕೇಳಿದಾಗ ಖಾಲಿ ಕುರ್ಚಿಗಳಿರ್ತಾವೆ, ಅದ್ರ ವೇದಿಕೆ ಮೇಲೆ ಐವತ್ತು ಜನ ಇರ್ತೀವಿ. ಆದರೆ ಹಾರ್ಕೂಡದಲ್ಲಿ ರಾತ್ರಿ ಹಗಲಿ ಕೂಡ ಒಂದು ಏನು ದಾಸೋಹ ಅಂತಿರಲ್ಲ, ಪ್ರಸಾದ ವ್ಯವಸ್ಥೆ. ಹನ್ನೆರಡನೇ ಶತಮಾನದ ನಂತರ ಏನು ಆಗಿನ ಕಾಲದಲ್ಲಿ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳ ಪ್ರಸಾದ ಮಾಡ್ತೀರಂತ ಏನು ನಾವು ಹೇಳೋದು ಕೇಳಿದ್ದೇವೆ. ಆದರೆ ಕಣ್ತುಂಬ ನೋಡ್ಬೇಕಾದ್ರೆ ಎಲ್ಲಿಗೆ ಬರ್ಬೇಕಾದ್ರೆ ನಮ್ಮ ಹಾರಕೂಡ ಮಠಕ್ಕೆ ಬರಬೇಕು ಅಂತ ಅದ್ಭುತವಾದಂಥ ದಾಸೋಹದ ಅಷ್ಟೇ ವಿನಯಶೀಲರಿದ್ದಾರೆ. ಯಾರೇ ಬರಲಿ, ಸಾಹುಕಾರ ಇರಲಿ, ಬಡವರಿರಲಿ, ಎಲ್ಲರಿಗೂ ಕರೆದೆ ಅಂತ ಕೇಳಿದಾಗ ಆಶೀರ್ವಾದ ಮಾಡ್ತಕ್ಕಂಥ ಶಕ್ತಿ ಪರಮ ಪೂಜ್ಯ ಶ್ರೀಗಳವರಲ್ಲಿದೆ. ಅದಕ್ಕಾಗಿ ನಮ್ಮ ಪ್ರಜಾವಾಣಿಯ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ಇವರಿಗೆ ಹೇಳಿದ್ದು ಬಸವರಾಜ ಮಗ್ದುಮ ಮತ್ತು ಇನ್ನೂ ನಮ್ಮ ನಮ್ಮ ಕುಮಾರ ನಮ್ಮ ಉಮಾಕಾಂತ್ ಅವ್ರಿಗೆ ಹೇಳಿದೆ, ಹಾರ್ಕೂಡಪ್ಪವ್ರ ಜೊತೆ ಆದರೆ ನಾವು ಮಾಡ್ತೀವಿ, ಬೇರೆದವ್ರ ಜೊತೆ ಮಾಡೋಂಗಿಲ್ಲ ಅಂದಾಗ ಅವ್ರು ಎಸ್ ಅಂತ ಒಪ್ಪಿ ಇವತ್ತು ಭಾಳ ಪ್ರಜಾವಾಣಿಯ ಪತ್ರಿಕೆ ಅಂದರೆ ಇವತ್ತು ನಿಜವಾಗಿ ನಮ್ಮ ಕರ್ನಾಟಕದಲ್ಲಿ ಒಂದು ಅದ್ಭುತವಾದಂಥ ಒಂದು ಉತ್ತಮವಾಗಿರ್ತಕ್ಕಂಥ ಬರವಣಿಗೆಯನ್ನು ಹೊಂದಿ ಎಲ್ಲರಿಗೂ ಏನು ಕೇಳಿದಾಗ ಒಳ್ಳೆಯ ಒಂದು ವಿಚಾರಗಳನ್ನು ಹೇಳ್ತಕ್ಕಂಥ ಯಾವುದಾದ್ರೂ ಪತ್ರಿಕೆ ಇದ್ದರೆ ಅದು ನಮ್ಮ ಪ್ರಜಾವಾಣಿ ಪತ್ರಿಕೆ. ಅದಕ್ಕಾಗಿ ಭಾಳ ಸಂತೋಷ ಆಯ್ತು ನನಗೆ. ಪ್ರಜಾವಾಣಿ ಅಂದರೆ ಇದು ಎಲ್ಲರ ಪತ್ರಿಕೆ ಅದ, ಪ್ರತಿಯೊಬ್ಬರು ಓದಲೇಬೇಕಾಗಿರ್ತಕ್ಕಂಥ ಪತ್ರಿಕೆ ಅದ. ಅದಕ್ಕಾಗಿ ಇಲ್ಲಿ ಭಾಳ ಸುಂದರವಾಗಿರ್ತಕ್ಕಂಥ ಕ್ಯಾಲೆಂಡರ್ಗಳು ಹಾಕಿದ್ದಾರೆ. ಮೊದಲನೇ ಸಲ ಮೊದಲನೇ ಪುಟದಲ್ಲಿ ನೀವು ನೋಡ್ಬೇಕಾರೆ ಜನವರಿ ಮೊದಲನೇ ಪುಟದಲ್ಲಿ ಪರಮ ಪೂಜ್ಯ ನಮ್ಮ ಚನ್ನವೀರ ಶಿವಾಚಾರ್ಯರು ಒಂದು ಕಡೆ ಆದರೆ ಮತ್ತೊಂದು ಕಡೆ ಅಂತ ಕೇಳಿದಾಗ ಚನ್ನಬಸವ ಶಿವಯೋಗಿಗಳು. ಚನ್ನಬಸವ ಶಿವಯೋಗಿಗಳಂದರೆ ನಾನು ನೀವೆಲ್ಲ ನೋಡಿಲ್ಲ, ಆದರೆ ಬಸವಣ್ಣವರ ನಂತರ ಚನ್ನಬಸವಣ್ಣ ಅಂತ ಏನು ಕರಿತೀರಲ್ಲ, ಆ ಚನ್ನಬಸವಣ್ಣ ನಂತರ ಚನ್ನಬಸವ ಶಿವಿಗಳು ಯಾರಾದರೆ ನಮ್ಮ ಹಾರಕೂಡದ ಚನ್ನಬಸವ ಶಿವಿಗಳವರು. ಅವರು ಮುಂದೆ ಕಾಯ್ಕಾಯ್ ಮಾಡ್ತಾ ಮುಳ್ಳು ಆರಿಸ್ತಾ ಆರಿಸ್ತಾ ಹೋದರೆ ಹಿಂದೆ ಬಂದು ನಾಗರ ಹಾವು ಏನು ಮಾಡ್ತಿತ್ತಂದರೆ ಅವ್ರ ತಲೆ ಮೇಲೆ ಹೆಡಿ ಎತ್ತಿ ಅವ್ರಿಗೆ ನೆರಳು ಮಾಡ್ತಿತ್ತು. ಅಂಥ ಮಹಾನ್ ತಪಸ್ವಿಗಳು ಅಂಥವ್ರು ಸಿಗುವುದಂದರೆ ಸಿಗಕ್ಕೆ ಸಾಧ್ಯ ಇಲ್ಲ. ಆದರೆ ಗುರು ವಿಕ್ರ ವಿರಕ್ತರನ್ನು ಸಮನ್ವಯ ಮಾಡಿ ನಡ್ಕೊಂಡು ಹೋಗಿರ್ತಕ್ಕಂಥ ಒಬ್ಬ ಪೂಜ್ಯರು ಯಾರಾದ್ರಿದ್ರೆ ಅವರು ನಮ್ಮ ಹಾರಕೂಡದ ಚನ್ನಬಸವ ಶಿವಿಗಳು. ಅದಾದ ನಂತರ ನಮ್ಮ ಅಪ್ಪವರು ಕೂಡ ಏನು ಕೇಳಿದಾಗ ಚನ್ನವೀರ ಶಿವಾಚಾರ್ಯ ನೋಡ್ರಿ ಎಷ್ಟು ಮಹತ್ವದ ಅಂದರೆ, ಅವರು ಪಟ್ಟದೇವರದಾರೆ, ಲಕ್ಷಗಟ್ಟಲೆ ಏನು ಕೇಳಿದಾಗ ಅವರು ಭಕ್ತರದಾರೆ. ಆದರೂ ಕೂಡ ನಮ್ಮಂಥ ನಿರಂಜನ ಮೂರ್ತಿಗಳು ವಿರಕ್ತರು ಬಂದಾಗ ಅವ್ರ ಮ್ಯಾಲೆ ಕೂಡಿಸಿ ನಿಂದಿರ್ತಕ್ಕಂಥ ಒಬ್ಬ ಶಕ್ತಿ ಯಾರಿಲ್ಲ ಅಂದರೆ ನಮ್ಮ ಚನ್ನಬಸವ ಮಹಾಸ್ವಾಮಿಗಳವರು, ಆ ಶಿವಾಚಾರ್ಯರು. ಭಾಳ ಒಳ್ಳೆಯ ಆತ್ಮೀಯತೆಯಿಂದ ಒಳ್ಳೆಯ ಇದರಿಂದ ಬರಮಾಡಿಕೊಳ್ತಕ್ಕಂಥ ಶಕ್ತಿ ಇವತ್ತು ಈ ನಾಡಿನಲ್ಲಿ ನಮ್ಮ ಹಾರಕೂಡದ ಚನ್ನವೀರ ಶಿವಾಚಾರ್ಯರದ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಯಾಕಂದರೆ ಇನ್ನೊಂದು ಮಾತು ನೆನಪು ನೆನಪಿಟ್ಕೊಳ್ರಿ, ನೀ ನಾನು ಯಾರಿಗೂ ಟೀಕಾ ಮಾಡ್ಲಿಕ್ಕೆ ಹೋಗಂಗಿಲ್ಲ, ದಯಮಾಡಿ. ಒಂದು ಲಕ್ಷ ಗಂಟಲೆ ಜನ ಸೇರಲಿ, ಜಗದ್ಗುರು ಬಂದಾರ ಅಂತ ತಿಳ್ಕೊಳ್ರಿ. ಆದರೆ ಹಾರಕೂಡ ಸ್ವಾಮಿಗಳು ಬಂದಾರ ಅಂದರೆ ಅಲ್ಲಿ ಬಿಡ್ತಾರೆ, ಎಲ್ಲ ಕಡೆ ಓಡಿ ಬಂದು ಇವ್ರು ಇವ್ರ ಹತ್ತಿರ ಬರ್ತಾರೆ. ಅಂದರೆ ಎಷ್ಟು ಶಕ್ತಿ ಅದ ಅನ್ನೋದು ವಿಚಾರ ಮಾಡಿ. ನಾನು ಟೀಕಾ ಮಾಡಂಗಿಲ್ಲ. ಆದರೆ ಅಂತ ಅದ್ಭುತವಾದಂಥ ಒಂದು ಜನ ಏನು ಲೋ ಚಂಬಕ ಅಂತಾರಲ್ಲ, ಆ ರೀತಿ ಲೋ ಚಂಬಕ ಶಕ್ತಿಯನ್ನು ಪಡ್ಕೊಂಡವರು. ಎಲ್ಲರೂ ಕಾರ್ಯಕ್ರಮ ಹೋದಾಗ ನಾನು ಅವ್ರ ಜೊತೆ ನನ್ನೂ ಕರೀತಾರೆ, ನಾನು ಹೋಗ್ತಿದ್ದೇನೆ. ಆದರೆ ಜನ ಏನು ಮಾಡ್ತಾರೆ ಅಂದ್ರೆ ಅವ್ರ ಜೊತೆ ಬೆನ್ನತ್ತಾರೆ, ನಾವು ಒಬ್ಬರೇ ಹೋಗ್ಬೇಕಾಗತ್ತೆ. ಅಂದರೆ ಅಂಥ ಅದ್ಭುತ ಶಕ್ತಿ ಅಂದರೆ ಯಾಕೆ ಹೇಳ್ತೇನೆ ಅಂದರೆ ಭಾಳ ಸರಳರು ಮತ್ತು ನಮ್ಮ ಶಿವಯೋಗ ಮಂದಿರ ಹುಬ್ಬಳ್ಳಿಯ ಮೂರು ಸಾವಿರ ಮಠದಲ್ಲಿ ಇಷ್ಟು ದೊಡ್ಡ ಗುಣ ಬರಬೇಕಾದ್ರೆ ಏನು ಹಾನಗಲ್ ಕುಮಾರಸ್ವಾಮಿಗಳೇನಾಗಿ ಹೋಗಿದ್ದಾರಲ್ಲ, ಹುಬ್ಬಳ್ಳಿಯ ಮೂರು ಜಗನ್ಮೂರ್ತಿ ಏನಾಗಿ ಹೋಗಿದ್ದಾರಲ್ಲ, ಅವರ ಒಂದು ಕೃಪಾ ಆಶೀರ್ವಾದನೇ ಇವರಿಗೆ ಕಾರಣ. ಮೊದಲನೇ ಸಲ ಏನು ಕೇಳಿದಾಗ ನಾನೇ ಅಪ್ಪರಿಗೆ ಕರ್ಕೊಂಡು ಬಂದಿದ್ದಕ್ಕೆ ಇಲ್ಲಿ ನನ್ನ ಜೀಪ್ನಾಗ. ಮತ್ತು ಇದರಲ್ಲಿ ಅದು ಯಾವ ಚಿಂಚೋಳಿಯಲ್ಲಿ ಚಿಂಚೋಳಿಯಲ್ಲಿ ಜಾತ್ರೆ ಆಗ್ತಿತ್ತು, ಭಾಳ ದೊಡ್ಡ ಜಾತ್ರೆ ಆಗ್ತದ. ಒಂದು ವರ್ಷ ಏನು ಮಾಡಿದ್ರು, ನಮಗೆ ಪ್ರವಚನ ಮಾಡ್ಲಿಕ್ಕೆ ಹಚ್ಚಿದ್ರಲ್ಲಿ. ಆ ಮುಖ್ಯ ಮಣ್ಣನ ಇಲ್ಲಿ ಈ ಕಡೆ ಈ ಭಾಗಕ್ಕೆ ಬಂದಿದ್ದಿಲ್ಲ. ಪ್ರವಚನ ಹಚ್ಚಿದಾಗ ನನಗೆ ಅಪ್ಪವ್ರ ಪ ಎಪ್ಪತ್ತೈದರಾಗ ಹಚ್ಚಿದಾಗ ಅಪ್ಪವ್ರು ಬಂದರು. ನಾನು ದೇವ್ರು ಬಂದಾರ ಬಂದಿರ್ಬೇಕಂತ ಅವ್ರು ಬಂದರು. ಬಂದು ಏನು ಮಾಡ್ಯಾರ, ನಾನು ಹತ್ತಿರ ಕೂತರು. ಆಮೇಲೆ ಒಂದು ನಾಲ್ಕು ಮಾತಾಡ್ರಿ ಅಂತ ಹೇಳಿದೆ ಅವ್ರಿಗೆ. ಅವರು ಹಿಂಗೆ ಬರ್ಕೊಂಡು ಏನೇನೋ ಮಾತಾಡ್ಬೇಕಂದ್ರು. ಹಂಗೆ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ, ನೇರವಾಗಿ ಮಾತಾಡ್ರಿ ಅಂತೇಳಿ ಒಂದು ಉದಾಹರಣೆ ಹೇಳಿದರೆ, ನಾನು ಆಗ ಏನು ಹೇಳಿದೆ ಅಂದ್ರೆ ಮಹಾತ್ಮರ ದರ್ಶನದಿಂದ ಏನ ಲಾಭ ಅಂತ ಹೇಳಿದೆ. ಆದರೆ ಅದು ಕತೆ ಹೇಳಿದ ಮೇಲೆ ಅವರೇ ಮಹಾತ್ಮರಾಗ್ಯಾರ ನೋಡಿ, ಸ್ವಲ್ಪ ವಿಚಾರ ಮಾಡಿ. ಅದು ಭಾಳ ಅದ್ಭುತ ಅನ್ನಿಸ್ತದೆ.
ಮಹಾತ್ಮರ ದರ್ಶನ ಆಗ್ತಕ್ಕಂಥ ಲಾಭಗಳೇನಂದಾಗ, ಈಗ ಮಹಾತ್ಮರ ದರ್ಶನ ಮಾಡಿದ್ರೆ ಏನು ಲಾಭ ಆಗ್ತದೆ ನಿಮ್ಗೆ ಎಲ್ಲರಿಗೂ ಗೊತ್ತದ. ಮಕ್ಕಳೆಲ್ಲವ್ರಿಗೆ ಮಕ್ಕಳಾಗ್ಯದ, ಬಡವರಿದ್ದವ್ರು ಶ್ರೀಮಂತರಾಗಿರಿ, ಯಾರಿಗೆ ಮನಿ ಇಲ್ಲವ್ರಿಗೆ ಮನಿ ಆಗ್ಯದ, ಏನೇನೋ ಒಂದಲ್ಲ ಎರಡಲ್ಲ ಅವ್ರ ಜೀವನ ಪರಿವರ್ತನೆ ಮಾಡ್ತಕ್ಕಂಥ ಶಕ್ತಿ ಪರಮ ಪೂಜ್ಯ ನಮ್ಮ ಚನ್ನವೀರ ಶಿವಯೋಗಿಗಳು ಚನ್ನವೀರ ಶಿವಾಚಾರ್ಯರದ. ಅದಕ್ಕಾಗಿ ಸಮಯ ಆಗ್ಯದ. ಭಾಳ ಸುಂದರವಾಗಿರ್ತಕ್ಕಂಥ ಏನು ಕೇಳಿದಾಗ ಇಲ್ಲಿ ಪ್ರಜಾವಾಣಿ ಏನು ದಿನದರ್ಶಿಕೆಯ ಒಂದು ನಮ್ಮ ಪ್ರಜಾವಾಣಿ ಪತ್ರಿಕೆಯವರು ಏನು ಮಾಡಿದ್ದಾರಲ್ಲ, ಭಾಳ ನಿಮ್ಗೆಲ್ಲರಿಗೂ ಅವ್ರಿಗೆ ಕೃತಜ್ಞತೆ ಹೇಳ್ತೇನೆ, ಧನ್ಯವಾದ ಹೇಳ್ತಿದ್ದೇನೆ. ನೀವೆಲ್ಲರೂ ಜನ ನಿಮಗೂ ಕೂಡ ಆ ಚನ್ನಬಸವ ಶಿವಯೋಗಿಗಳವರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಚನ್ನಬಸವ ಶಿವಯೋಗಿಗಳವರು, ನಮ್ಮ ಇವಾಗ ಕಡೆ ಕೂತಿರ್ತಕ್ಕಂಥ ನಮ್ಮ ಹಿರೇಮಠ ಮಲ್ಲಿನಾಥ್ ಹಿರೇಮಠ ನೋಡ್ರಿ, ನಾನು ನಿಮ್ಗೆ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ ಎಷ್ಟೋ ಕಡೆ ನೋಡ್ತಿದ್ದೇನೆ, ಆದರೆ ಅಪ್ ಈ ಅವರ ಒಂದು ಏನು ಕುಟುಂಬದಲ್ಲ, ಅವ್ರ ತಂದೆಯವರು ಕರಬಸಯ್ಯನವರು ಅಂತಿದ್ರು, ಭಾಳ ದೊಡ್ಡ ಅದ್ಭುತ ಸಂಗೀತಗಾರರು. ಅವ್ರು ಹೇಗಿದ್ರು ಅಂದರೆ ಒಬ್ಬ ಏನು ಶಿವಯೋಗಿ ಶಿವಾಚಾರ್ಯ ಯಾವ ರೀತಿ ಇರ್ತಾರಲ್ಲ, ದಿನಾಲು ಲಿಂಗ ಪೂಜೆ ಮಾಡಿ ಅತ್ಯಂತ ಗುರುಲಿಂಗ ಜಂಗಮ ಭಕ್ತಿಯನ್ನು ಹೊಂದಿರತಕ್ಕಂಥ ಶ್ರೇಷ್ಠ ವ್ಯಕ್ತಿ ಯಾರಂದರೆ ನಮ್ಮ ಕರಿಬಸವೇಶ್ವರ ಕರಿಬಸಯ್ಯ ಸ್ವಾಮಿಗಳು. ಅವರ ಧರ್ಮಪತ್ನಿಯವರ ಆರೆ ಅವರೆಲ್ಲರ ಆಶೀರ್ವಾದದಿಂದ ಇಷ್ಟು ದೊಡ್ಡ ಮಹಾನ್ ವ್ಯಕ್ತಿಯಾಗ್ಯಾರ ಅವರು. ಯಾಕಂದ್ರೆ ಗುರುವ ಗುರು ಹಿರಿಯ ತಂದೆ ತಾಯಿ ಆಶೀರ್ವಾದದಿಂದ ಇಷ್ಟು ದೊಡ್ಡ ವ್ಯಕ್ತಿಯಾಗಿದ್ದಾರೆ. ನಮ್ಮ ಮಲ್ಲಿನಾಥ್ ಕೂಡ ಏನು ಕೇಳಿದಾಗ ಒಳ್ಳೆ ಅವರೆಲ್ಲರೂ ದೊಡ್ಡ ದೊಡ್ಡ ಪದವಿಯಲ್ಲಿದ್ದವರು, ಹೈಸ್ಕೂಲ್ ಟೀಚರ್ ಇದ್ದರು, ಪ್ರಾಥಮಿಕ ಶಾಲೆ ಟೀಚರ್ ಇದ್ದು, ಅದೆಲ್ಲ ಯಾರ ಆಶೀರ್ವಾದ ಅಂದರೆ ನಮ್ಮ ಚನ್ನಬಸವ ಶಿವಯೋಗಿಗಳವರ ಆಶೀರ್ವಾದದಿಂದ ಇಷ್ಟೆಲ್ಲ ದೊಡ್ಡವರಾಗಿದ್ದಾರೆ. ಅದಕ್ಕಾಗಿ ಭಾಳ ಸಂತೋಷ ಆಗ್ತದೆ. ಈ ಪ್ರಜಾವಾಣಿ ಇವತ್ತು ಬಿಡುಗಡೆ ಮಾಡಿದ್ದಕ್ಕಾಗಿ ನನಗೆ ಭಾಳ ಸಂತೋಷ ಆಗ್ತಂತಕ್ಕಂಥ ಮಾತನ್ನು ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಅಪೂರ್ವ ನಾವಿದ್ವಿ, ಎಲ್ಲಿಯೋ ಇದರಲ್ಲಿ ಶರಣಕಮ್ಮಠ ರಾಜ್ಯಪಾಲರು ಬಂದಿದ್ದರು. ಆವಾಗ ಅಪ್ಪವ್ರು ಹೇಳಿದ್ರು, ಇಲ್ಲ ನೀವೇ ಬಂದು ಐದು ಗಂಟೆಗೆ ಉದ್ಘಾಟನೆ ಮಾಡ್ರಿ ಅಂತ ಹೇಳಿದ್ರು. ನನ್ನ ಬುದ್ಧಿ ಭಾಳ ಕೆಲಸ ಅದಲ್ಲ, ನಾ ಇಲ್ಲಿ ಇಲ್ಲಿ ಬರ್ಬೇಕಂದಾಗ ಅಪ್ಪವ್ರ ಮಾತು ಮೀರಂಗಿಲ್ಲ. ನಾ ಎಲ್ಲಿ ಹೇಳಿದ್ರು ಏನು ಮಾಡ್ತೀವಿ ಅಂದರೆ ಮತ್ತು ನನ್ನ ಮಾತು ಅವ್ರು ಬರಂಗಿಲ್ಲ ಒಂದು. ಯಾಕಂದರೆ ನಾವು ಏನ ಯಾವುದೇ ಫೋನ್ ಮಾಡಿದ್ರೆ ಸಾಕು, ಯಾವ ಕಾರ್ಯಕ್ರಮ ಬಂದು ಏನು ಮಾಡ್ತಾರೆ ಹಾಜರಾಗ್ತಾರೆ. ಒಂದು ಕಾರ್ಯಕ್ರಮ ಹೇಳಿದ್ರೆ ಅಪ್ಪ ಅಂದರೆ ಹೈಕಮಾಂಡ್ ಮ್ಯಾನೇಜರ್ ಅವ್ರು ಏನು ಹೇಳ್ತಾರೆ ಹೇಳಿ ಕೇಳಬೇಕಾಗ್ತದೆ ಹೇಳಿದ್ರು. ಅದಕ್ಕಾಗಿ ಭಾಳ ಸಂತೋಷ ಆಗ್ತದೆ, ಭಾಳ ಖುಷಿ ಆಗ್ತದೆ. ಈ ಪ್ರಜಾವಾಣಿ ದಿನದರ್ಶಿಕೆ ನೀವೆಲ್ಲರೂ ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ಅಂತ ಕೇಳಿದಾಗ ಗೋಡೆಗೆ ಹಾಕಿಕೊಂಡು ಪ್ರತಿದಿನ ಏನು ಕೇಳಿದಾಗ ಶ್ರೀಗಳವರ ಭಾವಚಿತ್ರ, ಹಾರಕೂಡ ಶ್ರೀಗಳವರ ಭಾವಚಿತ್ರದ ಆ ಚಿತ್ರಗಳನ್ನ ನೋಡಿ ನೀವು ಏನಾಗಬೇಕಂದ್ರೆ ನೀವು ಎಲ್ಲರೂ ಉತ್ತಮ ಭಕ್ತರಾಗಬೇಕಂತ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ. ಓಂ ಶ್ರೀ ಗುರು ಬಸವ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.